ಎಲ್ಲರಿಗೂ ಜೈ ಜಿನೇಂದ್ರಗಳು. ಧರ್ಮ ಬಂಧುಗಳೇ, ನಾವು ನೀವೆಲ್ಲರೂ ಆತ್ಮ ಇದ್ದೇವೆ, ಈಗಾಗಲೇ ತಿಳಿದುಕೊಂಡದ್ದಾಯಿತು. ನಮ್ಮ ಆತ್ಮನ ಹಿತೈಷಿ ಯಾರು ಅನ್ನುವುದ್ರ ಬಗ್ಗೆ ಇವತ್ತಿನ ದಿವಸ ನಾನು ನಿಮ್ಮೆಲ್ಲರ ಜೊತೆಗೆ ನಾಲ್ಕು ಮಾತು ಹೇಳ ಬಯಸುತ್ತೇನೆ. ನಮ್ಮ ಆಸಕ್ತಿ, ಅಭಿರುಚಿ ಸದಾಕಾಲ ತತ್ವಾಭ್ಯಾಸದಲ್ಲಿ ತೊಡಗಿರುವುದನ್ನು ಕಂಡು ನಮಗೆ ಸಮಾಧಾನವಾಗಬೇಕು. ಪರದ ಕಡೆ ಹೋಗುತ್ತಿತ್ತು ಮನಸ್ಸು ಅಂತಂದ್ರೆ ಅದು ದುಃಖದಾಯಕ, ಕರ್ಮಬಂಧಕ್ಕೆ ಕಾರಣವಾಗುತ್ತದೆ. ತತ್ವಾಭ್ಯಾಸದಿಂದ ಆತ್ಮನು ಎಚ್ಚೆತ್ತುಕೊಳ್ಳುತ್ತಾನೆ. ಶುಭ ಚಿಂತನೆಯಲ್ಲಿ ಸದಾಕಾಲ ಇದ್ದು ಮುಂದೆ ಆತ್ಮನು ಶುದ್ಧದ ಕಡೆಗೆ ಹೊರಡುತ್ತಾನೆ. ಇದೇ ರೀತಿಯಾಗಿ ತತ್ವಾಭ್ಯಾಸದಲ್ಲಿ ಸದೃಢವಾದ ಶ್ರದ್ಧೆಯನ್ನಿಟ್ಟು ಮುಂದೆ ಧರ್ಮದ ಕಡೆ ಒಲಿಯಬೇಕು. ಈಗ ದಿನಾಲೂ ನಮ್ಮ ನಾಲ್ಕು ಮಾತುಗಳು ತಾವೆಲ್ಲ ಕೇಳುತ್ತಿದ್ದೀರಿ. ನಾವು ಹೇಳುವುದರಿಂದ ನಿಮಗೆ ತಿಳಿಯುವುದೋ ಅಥವಾ ನಿಮ್ಮ ಜ್ಞಾನದಿಂದ ನಿಮಗೆ ತಿಳಿಯುವುದೋ ಈ ಮಾತನ್ನು ಚಿಂತನೆ ಮಾಡಿರಿ. ನಾವು ಕೇವಲ ಮಾರ್ಗದರ್ಶಕರು ಮಾತ್ರ. ಮಗು ನಡೆಯುವಾಗ, ಕಲಿಯುವಾಗ ತಾಯಿ ಕೈಯಾಸರೆ ನೀಡುತ್ತಾಳೆ. ಮುಂದೆ ಅವನು ಸ್ವತಃ ನಡೆಯುವುದನ್ನು ಕಲಿತ ಬಳಿಕ ತಾಯಿಯ ಆಸರೆ ಬೇಕಾಗಿಲ್ಲ. ಅದೇ ಪ್ರಕಾರ ನಾವು ನಿಮಗೆ ಮಾರ್ಗದರ್ಶನದ ಮೂಲಕ ಸ್ವಯಂ ಅಧ್ಯಯನಶೀಲರಾಗಿ ಜ್ಞಾನ ವೃದ್ಧಿಸಿಕೊಳ್ಳಲು ಸಹಕಾರಿಯಾಗುತ್ತೇವೆ ಅಷ್ಟೇ. ಮುಂದೆ ಸ್ವತಃ ನೀವೇ ಜನವಾಣಿ ಅಧ್ಯಯನ ಮಾಡುತ್ತಾ ಜ್ಞಾನಿಗಳಾಗುತ್ತೀರಿ. ನಮ್ಮ ಮಾರ್ಗದರ್ಶನ ಹಾಗೂ ಜನವಾಣಿ ಅಧ್ಯಯನದಿಂದ ಆತ್ಮನ ಕುರಿತು ಚಿಂತನೆ ಮಾಡುತ್ತಾ ಕೆಲವು ಸಮಯ ಆ ಚಿಂತನೆಯಲ್ಲಿ ನಿಲ್ಲಬೇಕು. ಅಲ್ಲಿ ನಿಮಗೆ ಆನಂದದ ಅನುಭವ ಆಗುತ್ತದೆ. ತೀವ್ರ ಪುರುಷಾರ್ಥ ಮಾಡುತ್ತೀರಿ. ಅಂದರೆ ನಿಮ್ಮಲ್ಲಿರುವ ಉಪಾದಾನ ಶಕ್ತಿ ಅದು ಮುಖ್ಯವಾದದ್ದು. ನಾವು ನಿಮಿತ್ತ ಮಾತ್ರ. ಇದನ್ನು ತಿಳಿಯಿರಿ. ನಿಜವಾಗಿಯೂ ನಿಮಗೆ ನೀವೇ ನಿಶ್ಚಯವ ಗುರುಗಳು ಎಂಬುದನ್ನು ತಿಳಿದುಕೊಳ್ಳಿರಿ. ನೀವು ಜ್ಞಾನಿಗಳಾಗಬೇಕಾದರೆ ಜ್ಞಾನಾವರಣೀಯ ಕರ್ಮವನ್ನು ನಾಶಗೊಳಿಸಲೇಬೇಕು. ಸುಖಿಯಾಗಬೇಕಾದರೆ ಮೋಹನೀಯ ಕರ್ಮ ನಾಶ ಮಾಡಬೇಕು. ಹೀಗೆ ಸಂಬಂಧಪಟ್ಟ ಪುರುಷಾರ್ಥ ಮಾಡಿದರೆ ಕರ್ಮ ನಾಶವಾಗುತ್ತದೆ. ಆದರೆ ಕರ್ಮ ತಾನೇ ನಾಶವಾಗಲಿ ಅಂದರೆ ಅದು ಹೋಗಲಾರದು. ಈ ಕುರಿತು ರತ್ನಾಕರ ಕವಿ ಅಪರಾಜಿತೇಶ್ವರ ಶತಕದಲ್ಲಿ ಒಂದು ಮಾತು ಹೇಳಿದ್ದಾನೆ. ಬಿಡದೆ ಕಷಾಯಮಂ ಸುಡದೆ ಇಂದ್ರಿಯ ತೃಷ್ಣೆಗಳಂ ಪರಿಷಹಕ್ಕೆ ಒಡನೆ ಇದಿರಾಗಿ ಗೆಲ್ಲದೆ ಸುಗುಪ್ತಿಗಳಂಪುಗದೆ ಆತ್ಮನಂ ಮಲಂ ಪಿಡಿದ ಒಡಲಿಂದ ಬೇರ್ಪಡಿಸಿ ನೋಡದೆ ಸುಮ್ಮನೆ ಕರ್ಮಶತ್ರುವೇ ಬಿಡು ಬಿಡು ಪೋಗೆನಲ ನುಡಿಗೆ ಪೋದಪುದೇ ಅಪರಾಜಿತೇಶ್ವರ.
ಕಷಾಯಗಳನ್ನು ಬಿಡದೆ, ಇಂದ್ರಿಯ ಸುಖಗಳಿಗೆ ಹಾತೊರೆಯದೆ, ಅವುಗಳನ್ನು ಸಂಪೂರ್ಣ ನಿಗ್ರಹಿಸದೆ, ಇಪ್ಪತ್ತೆರಡು ಪರೀಕ್ಷೆಗಳ ಬಾಧೆಯನ್ನು ಧೈರ್ಯದಿಂದ ಎದುರಿಸಿ ಗೆಲ್ಲದೆ, ಮನವಚನ ಕಾಯಗಳ ಪ್ರವೃತ್ತಿಗಳನ್ನು ತಡೆದು ಈ ತ್ರಿಗುಪ್ತಿಗಳಲ್ಲಿ ಪ್ರವೇಶಿಸಿ ಕರ್ಮಾಶ್ರವವಾಗದಂತೆ ನೋಡಿಕೊಳ್ಳದೆ, ಭೇದ ವಿಜ್ಞಾನಿಯಾಗಿ ಪರಿಶುದ್ಧ ಆತ್ಮನು ಈ ಮಲಭರಿತವಾದ ದೇಹದಿಂದ ಸರ್ವತಾ ಭಿನ್ನವೆಂದು ಭಾವಿಸದೆ, ಯಾವ ಪುರುಷಾರ್ಥವನ್ನು ಮಾಡದೆ ಸುಮ್ಮನೆ ಏ ಕರ್ಮಶತ್ರುವೇ ನನ್ನನ್ನು ಬಿಟ್ಟು ತೊಲಗು ತೊಲಗು ಎಂದರೆ ಕೂಗಿದರೆ ಬರೀ ಮಾತಿಗೆ ಆ ಕರ್ಮಗಳು ನಾಶವಾಗುವವೇ? ಹಾಗೆ ಆಗುವುದಿಲ್ಲ. ಮನಪೂರ್ವಕವಾಗಿ ಶ್ರದ್ಧೆಯಿಂದ ಪುರುಷಾರ್ಥ ಮಾಡಿದರೆ ಮಾತ್ರ ಕರ್ಮ ನಿರ್ಜರಿಯಾಗಲು ಸಾಧ್ಯವಿದೆ. ಆತ್ಮನ ಸ್ವರೂಪ ತಿಳಿದವನಿಗೆ ಪರಮಾತ್ಮತನವನ್ನು ತಿಳಿಯಲು ಸಾಧ್ಯವಿದೆ. ಶರೀರ ಹಾಗೂ ಆತ್ಮನನ್ನು ಭೇದ ವಿಜ್ಞಾನದಿಂದ ಗುರುತಿಸಿಕೊಳ್ಳಬೇಕು ಮೊದಲು. ಈ ದೇಹದಲ್ಲಿ ಕಂಡುಬರುವ ದ್ರವ್ಯೇಂದ್ರಿಯ, ಭಾವೇಂದ್ರಿಯ, ದ್ರವ್ಯಮನ, ಭಾವಮನ, ದರ್ಶನ, ಜ್ಞಾನ, ಸುಖ, ದುಃಖ, ಕ್ರೋಧ, ಮಾನ, ಮಾಯಾ, ಲೋಭ, ರಾಗ, ದ್ವೇಷ, ಅಜ್ಞಾನ, ಈರ್ಷೆ ಮುಂತಾದ ಅನೇಕ ಭಾವಗಳಲ್ಲಿ ಆತ್ಮನು ಯಾರು ಅನ್ನುವುದನ್ನು ಸರಿಯಾಗಿ ಮೊದಲು ತಿಳಿದುಕೊಳ್ಳಬೇಕು. ಇದು ನಮಗೆ ಇಲ್ಲಿಯವರೆಗೆ ಭ್ರಮೆಯಲ್ಲಿದ್ದೇವೆ ನಾವು. ಇಂಥ ಭಾವನೆಗಳು ನಾನು ಎಂದು ಭಾವಿಸಿದ್ದೇವೆ, ಇದು ತಪ್ಪು. ಆದ್ದರಿಂದ ಮೊದಲು ನಿಶ್ಚಯವಾಗಿ ನೀವು ಆತ್ಮನನ್ನು ತಿಳಿದುಕೊಳ್ಳಬೇಕು. ಭೇದ ವಿಜ್ಞಾನ ಇಲ್ಲದೆ ಆತ್ಮಾನುಭೂತಿ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಮೋಕ್ಷಾಭಿಲಾಷಿಗಳು ಆತ್ಮನನ್ನು ಮೊದಲು ತಿಳಿಯಬೇಕು. ಬಹಿರಾತ್ಮತನ ಬಿಟ್ಟು ಅಂತರಾತ್ಮರಾಗಿ ನಂತರ ಅದರಲ್ಲಿ ಪುರುಷಾರ್ಥ ಮಾಡುತ್ತಾ ಕರ್ಮನಾಶ ಮಾಡಿ ಪರಮಾತ್ಮರಾಗಬೇಕಾಗುತ್ತದೆ. ಇಂದ್ರಿಯ ಜ್ಞಾನದಿಂದ ಭಿನ್ನನಾದ ಆತ್ಮನು ಕೇವಲ ಜ್ಞಾನ ಸ್ವರೂಪನಿದ್ದಾನೆ, ಪುದ್ಗಲದಿಂದ ರಹಿತನಿದ್ದಾನೆ. ಇಂದ್ರಿಯಗಳು ಇವನನ್ನು ಗ್ರಹಣ ಮಾಡುವುದಿಲ್ಲ, ಅಂದರೆ ತಿಳಿಯುವುದಿಲ್ಲ. ಜನರಿಗೆ ನಾನು ಹೇಳುತ್ತಿದ್ದೇನೆಂಬ ಭ್ರಮೆ ದೂರ ಮಾಡಿರಿ. ಭೇದ ವಿಜ್ಞಾನಿಗಳು ವಿಕಲ್ಪಗಳು ದೂರಾಗುತ್ತವೆ. ಆತ್ಮನು ತನ್ನಿಂದ ತಾನೇ ತಿಳಿಯಲು ಯೋಗ್ಯನಿದ್ದಾನೆ, ಪರರಿಂದ ತಿಳಿಯಲು ಸಾಧ್ಯವಿಲ್ಲ. ಪರದ್ರವ್ಯದ ಹಾಗೂ ಪರರ ಜೊತೆಗೆ ನಮ್ಮ ಮಮತ್ವ ಹಾಗೂ ಸಂಬಂಧ ಕಡಿಮೆ ಮಾಡಿ ಸ್ವದಲ್ಲಿ ಸ್ಥಿರಗೊಂಡಾಗ ಎಲ್ಲವೂ ತಿಳಿದು ಬರುವುದು. ಆಗ ನಿಮಿತ್ತ ರೂಪದಲ್ಲಿ ಹೊರಗೆ ದೇವಗುರು ಶಾಸ್ತ್ರಗಳು ಇರಬಹುದು. ಪರ್ಯಾಯ ಬುದ್ಧಿ ಬಿಟ್ಟು ದ್ರವ್ಯದ ದೃಷ್ಟಿಯುಳ್ಳವರಾಗಬೇಕು. ನಾನು ನನ್ನಿಂದ ನನ್ನನ್ನು ನನ್ನಲ್ಲಿಯೇ ತಿಳಿಯುವಂಥವನಿದ್ದೇನೆಂದು ನಿಶ್ಚಯವಾಗಿ ತಿಳಿಯಬೇಕು. ನನಗೆ ಯಾರೂ ಮಿತ್ರರಿಲ್ಲ, ನನಗೆ ಯಾರೂ ಶತ್ರುಗಳೂ ಇಲ್ಲ. ಯಾರು ನನ್ನನ್ನು ನನ್ನ ಸ್ವರೂಪವನ್ನು ನೋಡಿಲ್ಲವೋ ಅವರು ನನ್ನ ಮಿತ್ರ ಹಾಗೂ ಶತ್ರು ಹೇಗೆ ಆಗಲು ಸಾಧ್ಯವಿದೆ?
ಹೀಗೆ ಯಾವಾಗ ಏಳು ತತ್ವಗಳನ್ನು ಸರಿಯಾಗಿ ತಿಳಿಯುತ್ತಾನೋ ಆಗ ಪೂರ್ವದಲ್ಲಿ ಮಾಡಿದ ಎಂಟು ಎಲ್ಲ ಚಟುವಟಿಕೆಗಳು ಇಂದ್ರಜಾಲಂತೆ ಕಂಡುಬರುತ್ತವೆ. ಆತ್ಮಸ್ವರೂಪವು ಜನವಾಣಿಯಲ್ಲಿ ತಿಳಿಸಿದಂತೆಯೇ ನಾನು ಆತ್ಮನಿದ್ದೇನೆ, ಅವಿನಾಶಿ ಪರಮಾತ್ಮನಿದ್ದೇನೆ ಎಂದು ಭಾಸವಾಗುತ್ತದೆ. ಯಾವನು ಮೋಕ್ಷದ ಬಯಕೆಯುಳ್ಳವನಿರುವನೋ ಅವನಿಗೆ ಯಾವುದೂ ಬೇಕಾಗಿರುವುದಿಲ್ಲ. ಈ ಕುರಿತು ರತ್ನಾಕರ ಕವಿ ಹೇಳುತ್ತಾನೆ, ನುಡಿ ಕಿರಿದಪ್ಪುದು, ಊಟದೋಳ್ ಅರೋಚಕ ಮಪ್ಪುದು, ಬಾಹ್ಯಗೋಷ್ಠಿಯೋಳು ಚಿಡಿಮಿಡಿಯಪ್ಪುದು, ಅಂತೆ ಬಹಿರಂಗದ ನೋಟಕ್ಕೆ ಕಣ್ಗಳು ಒಲ್ಲವು, ಆ ಕಡುಪಿನ ಕಾಲುಗಳಾಟವು ಅಡಕಕ್ಕೆ ಒಳಗಪ್ಪುದು, ಬುದ್ಧಿ ಮುಕ್ತಿಯಂ ತುಡುಕುತಂ ಇರ್ಪುದಲ್ತೆ ಪರಮಾತ್ಮರ ತರಂಗೆ ಅಪರಾಜಿತೇಶ್ವರ. ಪರಮಾತ್ಮನ ಧ್ಯಾನದಲ್ಲಿ ಯಾವನು ಮುಳುಗಿರುವ ಭಾವ್ಯಾತ್ಮರಿಗೆ ಮಾತು ಬೇಕಾಗುವುದಿಲ್ಲ, ರುಚಿ ರುಚಿಯಾದ ಆಹಾರ ಬೇಕೆನಿಸುವುದಿಲ್ಲ, ಹೊರಗಿನ ವ್ಯವಹಾರಗಳಲ್ಲಿ ಆಗಲಿ ಜನಗಳ ಸಂಪರ್ಕವಾಗಲಿ ಬೇಕಾಗುವುದಿಲ್ಲ. ಇವುಗಳನ್ನು ಕಂಡರೆ ಮನಸ್ಸು ತಳಮಳಗೊಳ್ಳುತ್ತದೆ, ಅವುಗಳಿಂದ ದೂರ ಇರಬೇಕೆನಿಸುತ್ತದೆ. ಕಣ್ಣುಗಳು ಯಾವ ನೋಟವನ್ನು ಬಯಸುವುದಿಲ್ಲ, ಉತ್ಸಾಹ ಆತುರಗಳಿಂದ ಓಡಾಡಬೇಕೆಂಬ ಹಂಬಲ ಕಾಲುಗಳಿಗೆ ಇರುವುದಿಲ್ಲ. ಆದರೆ ಬುದ್ಧಿ ಮಾತ್ರ ಸದಾ ಕಾಲ ಮೋಕ್ಷ ಸಾಮ್ರಾಜ್ಯವನ್ನು ಹೊಂದುವ ಕಾತರದಲ್ಲಿ ಮುಳುಗಿರುತ್ತದೆ. ಕಲ್ಪನಾ ಜಾಲವನ್ನು ನಾಶಗೊಳಿಸಬೇಕು. ಪರದ ಸಂಬಂಧದಿಂದ ದೂರ ಬಂಧವಿದೆ. ಪರದ್ರವ್ಯದ ಭೇದ ಅಭ್ಯಾಸದಿಂದ ಮೋಕ್ಷ ಸಮೀಪಿಸುತ್ತದೆ. ಈ ಭೇದ ವಿಜ್ಞಾನದ ಆಚರಣೆಯಲ್ಲಿ ಸ್ಥಿರಗೊಂಡಂತೆ ಕರ್ಮದಿಂದ ಸಹಜವಾಗಿ ಬಿಡುಗಡೆಗೊಳ್ಳುತ್ತಾನೆ. ಅಜ್ಞಾನಿಯು ಕರ್ಮದಿಂದ ಮತ್ತೆ ಮತ್ತೆ ಬಂಧಿಸಲ್ಪಡುತ್ತಾನೆ. ಅದು ಆಶ್ಚರ್ಯವೇ ಆಶ್ಚರ್ಯ. ಪ್ರೀತಿ ರಾಗಗಳು ಸಹ ಆಪತ್ತಿಗೆ ಕಾರಣಗಳಾಗಿವೆ. ಅಂತರಾತ್ಮನಾದಾಗ ಯಾವ ತತ್ವದ ಸ್ಫುರಣವಾಗುತ್ತದೆಯೋ ಅದುವೇ ಪರಮಾತ್ಮನ ರೂಪ ಇದೆ. ಆತ್ಮಜ್ಞಾನವಿಲ್ಲದೆ ಬೇಕಾದಷ್ಟು ತಪಸ್ಸು ಮಾಡಿದರೂ ನಿಷ್ಫಲವಿಲ್ಲದೆ ನಿಷ್ಫಲವಿದೆ. ಅದಕ್ಕಾಗಿ ಮೊದಲು ಆತ್ಮಜ್ಞಾನ ಪಡೆಯಬೇಕು. ಆತ್ಮಜ್ಞಾನ ಹೊರತು ಬೇರೆ ಯಾವ ವಿಷಯವನ್ನು ಆತ್ಮನಲ್ಲಿ ಚಿಂತಿಸಬಾರದು. ಸಾಧನೆಯು ಕಷ್ಟವೆನಿಸಿದರೂ ಜ್ಞಾನಿ ಸಾಧಕನು ಅಂತರಂಗದಲ್ಲಿ ಸುಖಿಯಾಗಿರುತ್ತಾನೆ. ಆತ್ಮ ಸಾಧಕನು ಇಂದ್ರಿಯ ವಿಷಯಗಳು ಅಹಿತಕರವಾದವುಗಳೆಂದು ತಿಳಿದಿರುತ್ತಾನೆ. ಪರವನ್ನು ಬಯಸುವವನು ಆತ್ಮನಲ್ಲ. ಆತ್ಮನಿಗೆ ಸ್ವಯಂಬೋಧ ಆಗುವುದು ಬಹು ಮುಖ್ಯವಿದೆ. ಶರೀರಕ್ಕೆ ಮುಪ್ಪು ಆದಂತೆ ಆತ್ಮನಿಗೆ ಮುಪ್ಪು, ಮರಣ, ಜನ್ಮ ಇಲ್ಲವೇ ಇಲ್ಲ. ಆತ್ಮನು ಎಲ್ಲಿಯವರೆಗೆ ತನ್ನ ಜ್ಞಾನಮಯವಾದ ಸ್ವರೂ ಸ್ವರೂಪವನ್ನು ತಿಳಿಯುವುದಿಲ್ಲವೋ ಅಲ್ಲಿಯವರೆಗೆ ಬಂಧದ ಅಭಾವ ಆಗುವುದೇ ಇಲ್ಲ. ಆತ್ಮನನ್ನು ಶರೀರದ ಜೊತೆ ಜೋಡಿಸಿ ನಾನು ಎಂದು ಭಾವಿಸಬಾರದು. ಜನರ ಸಂಪರ್ಕದಿಂದ ಪರಸ್ಪರ ವಾರ್ತಾಲಾಪದಿಂದ ಮನಸ್ಸಿನಲ್ಲಿ ಅನೇಕ ಭಾವನೆಗಳು, ವಿಚಾರಗಳು ಉಂಟಾಗಿ ಅಸ್ಥಿರತೆ ಉಂಟಾಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಜನಸಂಪರ್ಕದಿಂದ ದೂರ ಇರುವುದು ಆತ್ಮನಿಗೆ, ಆತ್ಮ ಸಾಧಕರಿಗೆ ಒಳ್ಳೆಯದು.
ಆತ್ಮನು ತನ್ನಿಂದ ತಾನೇ ಸಂಸಾರ ಹಾಗೂ ತನ್ನಿಂದ ತಾನೇ ಮೋಕ್ಷ ಮಾಡಿಕೊಳ್ಳುತ್ತಾನೆ. ಎರಡು ಅವನ ಕೈಯಲ್ಲಿಯೇ ಇವೆ. ಆದ್ದರಿಂದ ತನ್ನ ವೈರಿ ತಾನೇ ಆಗುತ್ತಾನೆ, ತನ್ನ ಗುರು ತಾನೇ ಆಗುತ್ತಾನೆ, ತನ್ನ ಹಿತೈಷಿಯೂ ತಾನೇ ಆಗುತ್ತಾನೆ. ಬಾಹ್ಯದಲ್ಲಿರುವ ದೇವರು ಶಾಸ್ತ್ರಗಳು ನಿಮಿತ್ತ ರೂಪದಲ್ಲಿ ಕಲ್ಯಾಣಕಾರಕರಾಗಿರುತ್ತಾರೆ. ವ್ರತಪಾಲನೆಯಿಂದ ಶುಭ ಹಾಗೂ ಅವ್ರತದಿಂದ ಅಶುಭ, ಹೀಗೆ ಎರಡೂ ಪ್ರಕಾರದ ಬಂಧಗಳಾಗುತ್ತವೆ. ಜ್ಞಾನಿಯು ಇವೆರಡರಿಂದ ಬಿಡುಗಡೆಯಾಗಿ ವೀತರಾಗಿಯಾಗಿ ಮೋಕ್ಷ ಮಾರ್ಗಸ್ಥನಾಗುತ್ತಾನೆ. ಆತ್ಮನಿಗೆ, ಹೇ ಆತ್ಮನ್, ನಿನ್ನ ಹಿತೈಷಿ ಯಾರು ಎಂದು ಕೇಳಿದಾಗ ಅಜ್ಞಾನಿಯು ಪರದ ಕಡೆಗೆ ನೋಡುತ್ತಾನೆ. ಆದರೆ ಜ್ಞಾನಿಯು ಮಾತ್ರ ತನ್ನಾತ್ಮನ ಕಡೆಗೆ ನೋಡುತ್ತಾನೆ. ಬಂಧುಗಳೇ, ನೀವು ಇಂತಹ ಜ್ಞಾನಿಯಾಗಿರಿ. ಆದ್ದರಿಂದ ನಮ್ಮ ಆತ್ಮನ ಹಿತೈಷಿ ಯಾರೆಂದರೆ ನಮ್ಮ ಆತ್ಮನೇ ಇದ್ದಾನೆ ಎಂದು ತಿಳಿದುಕೊಳ್ಳಿರಿ. ಈ ಧ್ಯಾನವು ಅಪ್ರಮತ್ತವಿರುತ್ತೆ ಎಂಬ ಏಳನೇ ಗುಣಸ್ಥಾನದಲ್ಲಿರುವ ಮುನಿಗಳಿಗೆ ಪರಿಪೂರ್ಣವಾಗುತ್ತದೆ. ಮುಂದೆ ಶುಕ್ರಧ್ಯಾನ ಪಡೆದು ಕರ್ಮನಾಶ ಮಾಡಿಕೊಂಡು ಕೇವಲ ಜ್ಞಾನ ಪಡೆಯುತ್ತಾರೆ. ಧರ್ಮಧ್ಯಾನ ಹಾಗೂ ಶುಕ್ರಧ್ಯಾನ ಇವು ಎರಡೂ ಮೋಕ್ಷಾರ್ಥಿಗೆ ಬೇಕೇ ಬೇಕು. ಶುಕ್ರಧ್ಯಾನವು ಹೆಚ್ಚು ವಿಶುದ್ಧ ವಿಶುದ್ಧ ಇರುವುದು. ಆದ್ದರಿಂದ ಆತ್ಮಕಲ್ಯಾಣ ಬಯಸುವವರು ಧರ್ಮಧ್ಯಾನ ಹಾಗೂ ಶುಕ್ರಧ್ಯಾನದ ಪ್ರಾಪ್ತಿಗಾಗಿ ಪ್ರಯತ್ನಿಸಬೇಕು. ಆದ್ದರಿಂದ ನಮ್ಮ ಆತ್ಮನ ಹಿತೈಷಿ ಯಾರೆಂದರೆ ನಮ್ಮ ಆತ್ಮನೇ ಇದ್ದಾನೆಂದು ಬಲವಾಗಿ ನಂಬಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ನಾಲ್ಕು ಮಾತು ಹೇಳಿ ಮಾತು ಮುಗಿಸುತ್ತೇವೆ. ಎಲ್ಲರಿಗೂ ಜೈ ಜಿನೇಂದ್ರಗಳು.